ಸಾಕ್ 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 ಸಾಕ್.
Happy birthday to you.
ನನ್ನ ಬರ್ಡೇ ನಾನೇ ನಾನೇ ಕೋಳಿ ನಾ ಕೆಲಸ ಮಾಡೋದ ಕೋಳಿನೆಲ್ಲ ಬಿಡಿಸಿ.
Hi, welcome back to my Chaitra YouTube channel. ಇವತ್ತು ನನ್ನ ಮಗಳ ಬರ್ತಡೇ ಇತ್ತು, ಅದಕ್ಕೆ ಅಡ್ಗೆ ಮಾಡೋಕ್ಕೆ ನಾನು ನಮ್ಮ ಮನೆಯವ್ರ ಮತ್ತೆ ಇನ್ನಿಷ್ಟು ಜನ ಇದ್ರ, ಯಾರಂತ ಹೇಳಿ ತೋರಿಸ್ದೆ. ಇಲ್ಲಿ ನಮ್ಮ ಅತ್ತೆ ಈರುಳ್ಳಿ ಕೊಯ್ತಿದ್ರ, ಮರ್ತಿದ್ರ, ಕಣ್ಣಲ್ಲಿ ನೀರು ಬಂದಿತ್ತ. ಈಚೆಗೆ ಒಬ್ರು ಕಾಯಿ ಹರಿತಿದ್ರ. ಹಾಯ್ ಸ್ಟಾರ್ಟ್ ಮಾಡ್ರಿ ಆ ಕಾಯಿ ಹರಕ್ಕೆ.
ಹಾಯ್ ಹಾಯ್ ಸ್ಟಾರ್ಟ್ ಆಯ್ತು.
ಹಾ ಹಾಯ್ ಹಾಯ್. ಇಲ್ಲ ಒಳಗೆ ಇನ್ನೆಂತೆಲ್ಲ ಮಾಡ್ತಿದ್ರ ಅಂತ ಹೇಳಿ ಕಂಬ ಒಬ್ರ ಪಾತ ತೊಳಿತಿದ್ರ, ಇಲ್ಲೊಬ್ರ ಕಾಯಿ ಕಾಯಿ ಹೊಡಿತಿದ್ರ, ಬಾಯಿ ಕಾಣಿ ಕಾಯಿ ಹೊಡೋರ್ದ. ಇಲ್ಲೊಬ್ರ ಮಲ್ಕೊಂಡಿರ. ಹಾಯ್ ಚಾರು. ಕೋಳಿ ತೊಳಿತಿದ್ದೆ ಗೈಸ್, ಪೀಸ್ ಕಾಣಿ, ದೊಡ್ಡ ದೊಡ್ಡ ಪೀಸ್. ಬನ್ನಿ ಅಕ್ಕ ಎಲ್ಲ ಸಾಯಂಕಾಲ ಊಟಕ್ಕೆ, ಅಂಶು ಬರ್ಡೇಗೆ.
ನೀ ವಿಡಿಯೋ ಎಡಿಟ್ ಮಾಡಿ ಹಾಕುವ ಹೊತ್ತಿಗೆ ಅಂಶು ಬರ್ತಡೆ ಆಗಿರತ್ತಲ್ಲ ಚೈತ್ರ.
ಅಲ್ಲ ಗೊತ್ತಿದ್ದಾರ ಬತ್ರಲ್ಲ,
ಗೊತ್ತಿದ್ದಾರೆ ಯಾರು? ನಿನ್ನ ಅಜಯ್ನ?
ಅಜಯ್ ಅಲ್ಲ ಅವ್ರ ಮನೆಯಾರ ಕಡಿಕೆ ನಾ ಹೇಳಿಕೆ ಕೊಟ್ಟರಲ್ಲ ಬತ್ರಲ್ಲ.
ಹಾಂ ಹಾಂ ಹೌದಾ?
ಹಾ
ಹಾಂ.
ಒಂದ್ ಪೀಸ್ ಬಳ್ಕೋಯ್ತು ಮಾರಿ,
ಕೋಳಿ ರೇಟ್ ಜಾಸ್ತಿ ಆಯ್ತು ಮರ್ತೆ, ಬಳ್ಕೋಪ್ಕಾಗ ಎಂತ ದುಡ್ಡು ಕೊಡ್ಲಿ ಅಲ್ಲ.
ಅದ ಮಸ್ತ್ ಇರ್ತದ, ಅದನ್ನ ಒಂದ್ ಬಳ್ಕೊಂಡು ಹೋಯ್ತು.
ಹಾಂಗ್ ಹಾಗೆಲ್ಲಾರು ಓಡಿಯವ್ರು ಹೆದರ್ಕಂಕೆ ಅಂತ ಇಲ್ಲ. ಈಗ ನಿಮ್ಮನೇಲಿ ಕೋಳಿ ಮಸ್ತಿ ಇಲ್ಲಿತ್ತು, ಇಲ್ಲಿ ಈಚೆ ಬದಿ ಇಲ್ಲಿತ್ತು, ಎಲ್ಲ ಬದಿ ಇತ್ತು.
ಇಲ್ಲ ಬಂದಾಯ್ತು. ಅಂಶ ಸೊಂಟಿ ಮೇಲೆ ಕೈ ಇಟ್ಟು ನಿಂತ್ಕೊಂಡಲ್ಲ ಕೋಳಿ ಓಡ್ಸ.
ಕೋಳಿ ಹೊಡ್ದು ನನ್ನ ಬರ್ಡೇ ನಾನೇ ನಾನೇ ಕೋಳಿ ನಾ ಕೆಲಸ ಮಾಡೋದ ಕೋಳಿನೆಲ್ಲ ಬಿಡಿಸಿ.
ಬರ್ತಡೇ ಕೆಲಸ ಮಾಡ್ರಿ, ಏನ್ ತೊಂದ್ರೆ ಇಲ್ಲ.
ಕೆಲಸ ಅಲ್ಲ, ನಂಗೆ ಸುಸ್ತಪ್ಪು ನಂಗೆ ನಿಂಗಾತಿಲ್ಲ.
ಅಯ್ಯೋ ಕೆಲ್ಸ ಬೆಳಗಿನ ಕೆಲಸ ಮಾಡದ್ ನಾವು, ನೀನಾ?
ನೀನೇ ಮತ್ತೆ ಯಾವಾಗ ನಾ ಮಾಡೋದು ಮತ್ತೆ ಯಾರು ಮಾಡಿದ್ರು?
ಎಂತ ಕೆಲಸ ಮಾಡ್ದೆ ಹೇಳ?
ಹ್ಞೂ
ನಾನೀಗ ಮೊಟ್ಟೆ ಮಸಾಲ ಮಾಡ್ತಾ ಇದ್ದೆ,
ಹಾಂ
ಮೊಟ್ಟೆ ಹಾಕ್ತಾ ಇದ್ದೆ ಈಗ ಮಸಾಲಕ್ಕೆ.
ಹಾಂ ಮಸಾಲಕ್ಕೆ. ಹಾಂ,
ಇದು ಡ್ರೈ ಐಕ್.
ಮೊಟ್ಟೆ ನೀ ಹಾಕ್ತಿದ್ದಲ್ಲ, ಮೊಟ್ಟೆ ಬಾಣ್ಲಿ ಹಾಕ್ತಿದ್ದಿದ್ದು.
ಹ್ಮ್ ಹೌದು, ಬಣಲಿ ಹಾಕ್ತಿದ್ದು ಮಸಾಲೆ ಜೊತೆ, ಮಸಾಲೆ ಜೊತೆ ಮೊಟ್ಟೆ ಹಾಕ್ತಾ ಇದ್ದೆ ಅನ್ನೋದು.
ಮೊಟ್ಟೆ ನಾ ಹಾಕ್ತಿದ್ದೆ ಅಂತೀಯಲ್ಲ ಮತ್ತೆ.
ನೀನು ನಾ ಮೊಟ್ಟೆ ಹಾಕ್ತಿದ್ದೆ ಅಂತ ಹೇಳಿ.
ಹಾ
ಡಬಲ್ ಮೀನಿಂಗ್ ತರ ತಿಳ್ಕೊಂಡ್ರೆ ನಾ ಅಂತ ಮಾಡೋಕತ್ತ
ಕರೆಕ್ಟ್ ಮಾತಾಡ್ಕ್ ನೀನು.
ಸರಿಯೇ ಮಾತಾಡೋದು.
ಹಾ
ನಾನು ಮೊಟ್ಟೆ ಹಾಕ್ತಿದ್ದೆ.
ಒಂದದೇ ಹೋಗಿ ಕೊಂಡ್ ಬಿಡುಕತ್ತಿಲ್ಲ.
ಏನು
ಡೆಕೋರೇಷನ್ ಮಾಡ್ಲಿಕ್ಕೆ ನಮ್ಮ ಪಿನೆಲ್ ಮಂಜರವರು ಆಗಮಿಸಿದ್ದಾರೆ.
ಆಯ್ತು, ಮಂಜಾನೆ ಆಯ್ತಲ್ಲ.
ಹಾಯ್ ಹಾಯ್ ಮಂಜಣ್ಣ. ನೀವೀಗ ಹ್ಯಾಂಗ್ ಕಲ್ತದ್ದ? ಮೊಬೈಲ್ ಕಂಡು ಕಲ್ತದ್ದ?
ಹಂಗಾರೆ ನಾವು ಒಂದು ಕಲಿಲ್ಲ.
ಹೌದಾ ಕಲ್ಕಣೆ, ಇವತ್ತು ಆರ್ಡರ್ ಬಿಸಿ ಇದ್ದಿತ್ತಾ, ಮತ್ತೆ ವಯಸ್ಕನ ಐತಲ್ಲ ಅಂತ ಹೇಳಿ ಮತ್ತೆ ಬೇರೆ ಹಾಕ್ತಿತ್ತಂದ್ರೆ ಶಾಮ್ಯಾನ ಬೇರೆ ದೊಡ್ಡ ಸ್ಟೇಜ್ ಇತ್ತಂದ್ರ ಅದಕ್ಕೆ ಮದಿ ಮನೆ ಸ್ಟೇಜ್ ಕೂಡಲೇ ಬಿಡಿಸಿ ಕೊಡ್ಕಂತ ಸ್ವಲ್ಪ ದೊಡ್ಡ ಸ್ಟೇಜ್ ಅಲ್ಲ ಅದು, ಸಾಕಾಗಿ ಹೋಯ್ತು.
ಹಾ ಎಲ್ಲ ಎಲ್ಲ ಹಾ ಮಂಜಣ್ಣ, ನಿಮ್ಗೆ ಒಂದು ಮಿನಿಮಮ್ ಎಷ್ಟು ಅವರ್ ಬೇಕಾತ್ತು ಒಂದು ಡೆಕೋರೇಷನ್ ಮಾಡೋಕೆ? ಸಿಂಪಲ್
ನಮ್ಗೊಂದು ಅರ್ಧ ಒಂದು ಗಂಟೆ ಒಳಗೆ ಒಳಗೆ
ಅರ್ಧ ಒಂದು ಗಂಟೆ ಒಳಗೆ ಬೇಕಾತ್ತ? ಮದುವೆದಾದ್ರೆ
ಅದಾದರೆ ಹೆಂಗೆ ಜನ ಯಾವ ಥರ ಸ್ಟೇಜ್ ಅದ್ರ ಮೇಲೆ ಡಿಪೆಂಡ್ ಡಿಪೆಂಡ್.
ಡಿಪೆಂಡ್. ಹಾಗೆ
ಹಾಂ,
ಏ ಗೋಲ್ಡ್ ಕೊಡು, ಗೋಲ್ಡ್ ತರ್ಲ್ಯಾ? ಇವತ್ತು ಅಕ್ಷಯ ತೃತೀಯ ಅಲ್ಲ, ತಪ್ಪು ಕೈಲೆ ಸ್ವಲ್ಪ.
ಗೋಲ್ಡ್ ಅವ ಒನ್ ಗ್ರಾಮ್ ಗೋಲ್ಡ್.
ಬೇವ್ರು ಇಳ್ದು ಆಯ್ತು ಸಾಮ.
ಮೂರು ದಿನ ಆಯ್ತು ಫುಲ್ ವರ್ಕಿಂಗ್, ಪುರ್ಸತ್ತೆ ಇಲ್ಲ.
ಹ್ಮ್ ಪುರ್ಸೊತ್ತಿಲ್ಲ.
Happy birthday to you, happy birthday to Amshita,
Happy birthday to you, happy birthday to you dear Amshita.
to you.
ಹೌದು ಹೌದು ಬಾ ಬಾ, ಒಯ್ಲಿ ಒಯ್ಲಿ ಚೈತ್ರ ವರ್ಷ, ಸಾಕು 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 ಸಾಕು. ಎಲ್ಲಿಗೆ ಹೋಗ್ತಿದೆ?
ಹಾ ಹೊಯ್ಲಿ ಹಿಂದಕ್ಕೆ ಹೊಯ್ಲಿ.
ಒಯ್ಲಿ
ಹೊತ್ತಿಲ್ಲ ಅದ್ರ ಹೊತ್ತಿಲ್ಲ, ಗೊತ್ತಿಲ್ಲ ಹೊತ್ತಿಲ್ಲ.
ಚಾರ ರೋಷ ಮತ್ತೆ ಹಾಯ್, ಚಂದ ಇದೆಯಲ್ಲ ಮರ. ಹಾ.
ಬರ್ತ್ಡೇ ಪಾರ್ಟಿ ಎಲ್ಲ ಆಯ್ತು ಗೈಸ್. ಫುಲ್ ಸುಸ್ತಾಯ್ತು, ಒಳ್ಳೆ ರೀತಿಯೆಲ್ಲ ಆಯ್ತಲ್ಲ. ಅಂಶಿಗೂ ಖುಷಿ ಆಯ್ತು ಮಾತ್ರ, ತುಂಬ ಖುಷಿ ಪಟ್ಟಳ ಗಾಡಿ ಕಂಡ. ಡ್ಯಾಡಿ ಗಿಫ್ಟ್ ಬೇಕಂತೇಳಿ ಹೇಳ್ತಿದ್ದಾಳೆ, ಅದೇ ಗಿಫ್ಟ್ ಕೊಟ್ರ. ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ, ಅಲ್ಲಿ ತನಕ ನೋಡ್ತಾ ಇರಿ Chaithra vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.